ನಮಸ್ಕಾರ. ಮೊದಲನೇದಾಗಿ ನೀವು ನೀರನ್ನ ಜಾಸ್ತಿ ಕುಡಿಬೇಕು. ನೀವು ನೀರು ಎಷ್ಟು ಕಡಿಮೆ ಕುಡಿತೀರೋ ಅಷ್ಟು ನಿಮಗೆ ಕಾನ್ಸ್ಟಿಪೇಷನ್ ಜಾಸ್ತಿ ಆಗುತ್ತೆ. ಮತ್ತು ಇಲ್ಲೊಂದು ತಿಳ್ಕೊಳ್ಳುವಂಥ ಒಂದು ವಿಚಾರ ಇದೆ, ಇದು ಹ್ಯಾಬಿಚುವಲ್ ಕಾನ್ಸ್ಟಿಪೇಷನ್ ಅಂತ ಕರಿತೀವಿ. ಹ್ಯಾಬಿಚುವಲ್ ಕಾನ್ಸ್ಟಿಪೇಷನ್ ಹೇಗಪ್ಪ ಆಗುತ್ತೆ ಅಂತಂದರೆ, ಈ ಕೆಲವರು ಆಫೀಸಲ್ಲಿ ಕೆಲಸ ಮಾಡೋ ಮಹಿಳೆಯರು, ಸ್ವಲ್ಪ ಬಸ್ಸಲ್ಲಿ ಓಡಾಡೋರು, ಅಥವಾ ಹೊರಗಡೆ ಈ ಹಳ್ಳಿ ಹೆಂಗಸರುಗಳಿಗೆ ಇತ್ತೀಚೆಗೆ ಟಾಯ್ಲೆಟ್ ಇದೆ, ಮುಂಚೆ ಟಾಯ್ಲೆಟ್ ಫೆಸಿಲಿಟಿ ಅವ್ರು ಇರಲಿಲ್ಲ, ಅದರಿಂದ ಹಗಲೊತ್ತು ಹೊರಗಡೆನೇ ಹೋಗ್ತಾ ಇರಲಿಲ್ಲ ಅವರು. ಈ ರೀತಿ ಅವರು ಆ ಕೆಲಸನ ಪೋಸ್ಟ್ಪೋನ್ ಮಾಡ್ತಾ ಇರೋರು, ಸಂಜೆ ಆಗೋವರೆಗೆ, ರಾತ್ರಿ ಆಗೋವರೆಗೆ. ಈ ರೀತಿ ಅದೇ ಹ್ಯಾಬಿಟ್ ಆಗಿ ಬೆಳ್ಕೊಂಡು ಹ್ಯಾಬಿಚುವಲ್ ಕಾನ್ಸ್ಟಿಪೇಷನ್ ಅಂತ ಶುರುವಾಗ್ಬಿಡುತ್ತೆ. ಅದರಿಂದ ಈ ರೀತಿ ಮುಂದಕ್ಕೆ ಹಾಕೋದ್ರ ಬದಲು ನೀವು ಆದಷ್ಟು ಅವಾಯ್ಡ್ ಮಾಡ್ಬೇಕು ಇದನ್ನು. ಆಮೇಲೆ ಏನೇನು ಮಾಡಬೇಕಾಗುತ್ತೆ, ನಮ್ಮ ಮೆಡಿಕಲ್ ಟ್ರೀಟ್ಮೆಂಟಲ್ಲಿ ಬರೋದಾದರೆ ನೀವು ಉಪಯೋಗಿಸ್ಕೋಬೇಕಾಗಿರೋದು ಡಲ್ಕೋಲ್ಯಾಕ್ಸ್ ಅಂತ ಬರುತ್ತೆ. ಇದು ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಏನು ಬೇಕಾಗಿಲ್ಲ, ನೀವು ಇದನ್ನು ಮೆಡಿಕಲ್ ಶಾಪಲ್ಲಿ ಡೈರೆಕ್ಟಾಗಿ ಕೇಳಿ ತೊಗೋಬೋದು. ನೀವು ರಾತ್ರಿ ಹೊತ್ತು ಊಟ ಆದಮೇಲೆ ಒಂದು ನೀವು ತೊಗೊಳೋದ್ರಿಂದ ಬೆಳಿಗ್ಗೆ ನಿಮಗೆ ಈಸಿಯಾಗಿ ಈ ಕಾನ್ಸ್ಟಿಪೇಷನ್ ಕಡಿಮೆ ಆಗುತ್ತೆ. ಆಮೇಲೆ ಆಯುರ್ವೇದಿಕ್ಕಿಗೆ ಬರೋದಾದರೆ ನಿಮಗೆ ಸೆನ್ನ ಅಂತ ಸಿಗುತ್ತೆ. ಈ ಸೆನ್ನ ನೀವು ಯಾವಾಗಲೂ ಇದೆಲ್ಲ ನೀವು ರಾತ್ರಿ ಹೊತ್ತು ಊಟ ಆಗಿ ಮಲಗಿದ ಮೇಲೇ ಉಪಯೋಗಿಸ್ಕೋಬೇಕಾಗುತ್ತೆ ಎಲ್ಲ ಟ್ರೀಟ್ಮೆಂಟುವೆ. ಆಮೇಲೆ ಕಾಫಿ ಪ್ರಿಯರಿಗೆ ಒಂದು ಗುಡ್ ನ್ಯೂಸು, ಕಾಫಿ ಬೆಳಗ್ಗೆ ಹೊತ್ತು ನೀವು ಕುಡಿಯೋದ್ರಿಂದನೂ ಇದು ಕಾಫಿಲಿರೋ ಕೆಫೆನು ಕರುಳಿನ ನರ್ವ್ಸ್ನ ಸ್ಟಿಮ್ಯುಲೇಟ್ ಮಾಡೋದ್ರಿಂದ ನಿಮಗೆ ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗುತ್ತೆ. ಆಮೇಲೆ ನೀವು ಇನ್ನೊಂದು ಮಾಡಬೇಕು, ಪ್ರೀಬಯೋಟಿಕ್ಸ್ ಮತ್ತು ಪ್ರೋಬಯೋಟಿಕ್ಸ್ ಅಂತ ಹೋಗಬೇಕಾಗುತ್ತೆ. ಪ್ರೀಬಯೋಟಿಕ್ಸ್ ನಿಮಗೆ ಸ್ಯಾಚೆಟ್ ಸಿಗುತ್ತೆ. ಇದು ಗುಡ್ ಬ್ಯಾಕ್ಟೀರಿಯಾ ನಮ್ಮ ಕರುಳಲ್ಲಿರುತ್ತೆ ಅಂತ ಗೊತ್ತು. ಈ ಕರುಳಿನ ಆರೋಗ್ಯ ಮೇಂಟೈನ್ ಮಾಡ್ಬೇಕಂತಂದರೆ ಈ ಪ್ರೀಬಯೋಟಿಕ್ಸ್ ಅಂದರೆ ಫ್ರೆಂಡ್ಲಿ ಬ್ಯಾಕ್ಟೀರಿಯಾದ ರೋಲು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರೀಬಯೋಟಿಕ್ಸ್ ಸ್ಯಾಚೆಟ್ಸ್ ಬೇಡ, ಅದನ್ನು ನ್ಯಾಚುರಲ್ ಆಗಿ ತೊಗೊಳ್ತೀನಿ ಅಂತಂದರೆ ನೀವು ಮೊಸರನ್ನ ಮತ್ತು ಉಪ್ಪಿನಕಾಯಿ ಮಿಕ್ಸ್ ಮಾಡಿ ತೊಗೊಳೋದ್ರಿಂದ ನಿಮಗೆ ಅದರಲ್ಲಿ ಫ್ರೆಂಡ್ಲಿ ಬ್ಯಾಕ್ಟೀರಿಯಾ ಸಿಕ್ಬಿಡುತ್ತೆ. ಇನ್ನು ಪ್ರೋಬಯೋಟಿಕ್ಸ್ ಪ್ರೀಬಯೋಟಿಕ್ಸ್ ಅಂತ ಹೇಳಿದ್ನಲ್ವ, ಅದನ್ನು ನೀವು ನ್ಯಾಚುರಲಾಗಿ ಬೇರೆ ಥರನೂ ಉಪಯೋಗಿಸ್ಕೋಬೋದು ಅಂತಂದರೆ ನೀವು ಈ ಈರುಳ್ಳಿ ಮತ್ತು ಈ ಬಾಳೆಹಣ್ಣಲ್ಲಿ ನಿಮಗೆ ಸಿಗುತ್ತೆ. ಅದಕ್ಕೆ ಬಾಳೆಹಣ್ಣು ತಿಂದಾಗ ನಿಮಗೆ ಕಾನ್ಸ್ಟಿಪೇಷನ್ ಕಡಿಮೆ ಆಗೋದು. ಆಮೇಲೆ ಎಲ್ಲರೂ ಹೇಳ್ತಿರ್ತಾರೆ ಫೈಬರ್ ಇರೋ ಫುಡ್ನ ಜಾಸ್ತಿ ತೊಗೊಳ್ಳಿ, ಫೈಬರ್ ಇರೋ ಫುಡ್ನ ತೊಗೊಳ್ಳಿ. ಈ ಫೈಬರ್ ಯಾವ ಗ್ರೂಪಿಗೆ ಬರುತ್ತಪ್ಪ? ಇದು ಕಾರ್ಬೋಹೈಡ್ರೇಟ್ಸ್ ಗ್ರೂಪಿಗೆ ಬರುತ್ತೆ. ಅಂದರೆ ಇದೆಂಥದಪ್ಪ ಇದು ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತಾ ಇದ್ದೀರಾ, ಅದು ಶುಗರ್ ಅಲ್ವಾ, ಮತ್ತು BP ಡಯಾಬಿಟಿಸರಿಗೆ ಇದೆಲ್ಲ ಹೇಗೆ ಹೆಲ್ಪ್ ಆಗುತ್ತೆ ಅಂತಂದರೆ ನಮ್ಮ ಶರೀರದಲ್ಲಿ ನಿಧಾನವಾಗಿ ಜೀರ್ಣ ಆಗುತ್ತೆ, ನಿಧಾನವಾಗಿ ಜೀರ್ಣ ಆಗುತ್ತೆ ಮತ್ತು ಲೋ ಕ್ಯಾಲೋರೀಸ್ ಇದೆ. ನಿಮ್ಗೆ ಯಾವಾಗಲೂ ಹೊಟ್ಟೆ ತುಂಬಿದ ಫೀಲಿಂಗ್ ಕೊಡೋದ್ರಿಂದ, ಲೋ ಕ್ಯಾಲೋರೀಸ್ ಇರೋದ್ರಿಂದ ನಿಮಗೆ ವೆಯ್ಟ್ ಲಾಸ್ ಆಗಿ ಹೆಲ್ಪ್ ಆಗುತ್ತೆ. ಮತ್ತು ಯಾವುದೇ ಕ್ಯಾಲೋರೀಸ್ ಇಲ್ಲದೆ ಇರೋದ್ರಿಂದ ಹೆಲ್ಪ್ ಆಗುತ್ತೆ. ಆಮೇಲೆ ಇದು ಶುಗರ್ ಪೇಷಂಟ್ಸ್ಗಳಿಗೆ ಶುಗರ್ ತುಂಬ ಕಡಿಮೆ ಇರೋದ್ರಿಂದ ಯಾವಾಗಲೂ ಹೊಟ್ಟೆ ತುಂಬಿದೆ ಅಂತ ಅನ್ಸೋದ್ರಿಂದ ಹೆಲ್ಪ್ ಆಗುತ್ತೆ. ಆಮೇಲೆ ಮಲಬದ್ಧತೆ ಅವ್ರಿಗೆ ಏನಾಗುತ್ತೆ, ಇದು ದೊಡ್ಡ ಕರಳಿಗೆ ಹೋದಾಗ ರಕ್ತದಲ್ಲಿರೋ ನೀರನ್ನ ಒಳಗಡೆ ಎಳ್ಕೊಂಡು ಸ್ವಲ್ಪ ಈಗ ಸ್ವೆಲ್ಲಿಂಗ್ ಟೈಪ್ ಊದ್ಕೊಂಡಂಗೆ ಆಗುತ್ತೆ ಅದು. ಆವಾಗ ನಿಮಗೆ ಸ್ಟೂಲ್ಸ್ ಪಾಸ್ ಮಾಡೋದು ಈಸಿ ಆಗುತ್ತೆ. ಈ ರೀತಿ ಫೈಬರು ನಿಮಗೆ ಎಲ್ಲ ರೀತಿ ಉಪಯೋಗ ಆಗುತ್ತೆ. ನೀವು ಫೈಬರ್ನ ಸ್ವಲ್ಪ ನ್ಯಾಚುರಲಿ, ಇದೇನು ಮೆಡಿಸಿನ್ ಏನಲ್ಲ, ನೀವು ಝೈಲಿಯಂ ಮಸ್ಕ್ ಅಂತ ಹೇಳಿದ್ನಲ್ಲ, ಈ ಝೈಲಿಯಂ ಮಸ್ಕ್ನ ರಾತ್ರಿ ಊಟ ಆದಮೇಲೆ 2 ಸ್ಪೂನ್ ನೀರಲ್ಲಿ ಹಾಕ್ಕೊಂಡು ಕುಡಿಯೋದ್ರಿಂದ ಈ ಸಮಸ್ಯೆ ದೂರ ಮಾಡ್ಬೋದು. ಇದರಲ್ಲಿ ಮ್ಯಾಕ್ಸಿಮಮ್ ಫೈಬರ್ ಸಿಗುತ್ತೆ ನಿಮಗೆ. ಅದಕ್ಕೆ ನೀವು ಝೈಲಿಯಂ ಮಸ್ಕ್ನ ವೆಯ್ಟ್ ಲಾಸಿಗೆ ಉಪಯೋಗಿಸ್ಕೋಬೋದು, ಡಯಾಬಿಟಿಸ್ ಆದರೂ ಉಪಯೋಗಿಸ್ಕೋಬೋದು, BP ಈ ಮಲಬದ್ಧತೆಗಂತೂ ಇದು ತುಂಬ ಒಳ್ಳೆಯದು. ಆಮೇಲೆ ಫೈಬರ್ ಇರುವಂಥ ಫ್ರೂಟ್ಸ್ಗಳು, ಎಲ್ಲ ರೀತಿ ಫ್ರೂಟ್ಸ್ಗಳು ಆಗುತ್ತೆ, ತರಕಾರಿಗಳು ಆಗುತ್ತೆ.
ಅದರಿಂದ ಇವಾಗ ಅರ್ಥ ಆಯ್ತು ನಿಮ್ಗೆ ಫೈಬರ್ ಮಹತ್ವ, ಫೈಬರ್ ಅಂದ್ರೆ ಏನಂತ. ಹಾಲು ಉತ್ಪನ್ನಗಳಿಗೆ ಅಜೀರ್ಣ ಆಗುವಂಥವ್ರು, ನಿಮ್ಗೊಂದು ವಿಷಯ ಗೊತ್ತಿರಲಿ, ನಮಗೆ 40% ಜನಕ್ಕೆ ಈ ಹಾಲು ನಮ್ಮ ಬಾಡಿನಲ್ಲಿ ಅಬ್ಸರ್ವ್ ಆಗಲ್ಲ, ಬರೀ 60% ಜನಕ್ಕೆ ಮಾತ್ರ ಅಬ್ಸರ್ವ್ ಆಗೋದು. ಈ 40% ಯಾರಿಗೆ ಅಬ್ಸರ್ವ್ ಆಗೋಲ್ವೋ ಅವ್ರು ಹಾಲು ಕುಡಿದ್ರೂ ವೇಸ್ಟೇ. ಇದೊಂದು ಪಾಯಿಂಟ್ ನೀವು ಚೆನ್ನಾಗಿ ಹೇಳ್ಕೊಳ್ಳಿ. ಯಾಕೆ ಅಂತಂದರೆ ಈ ಮನುಷ್ಯರ ಹಾಲು ಮನುಷ್ಯರಿಗೆ 100% ಆಗುತ್ತೆ, ಆದರೆ ನಾವು ಪ್ರಾಣಿಗಳ ಹಾಲು ಕುಡಿಯೋದ್ರಿಂದ ಪ್ರಾಣಿಗಳ ಕರುಗಳಿಗೆ ಅದು 100% ಹೆಲ್ಪ್ ಆಗುತ್ತೆ. ಆದರೆ ಮನುಷ್ಯರಿಗೆ ಹೆಲ್ಪ್ ಆಗೋದು ಕೇವಲ 60% ಜನಕ್ಕೆ ಮಾತ್ರ. ಯಾರಿಗೆ ಅಲರ್ಜಿ, ಹಾಲಿನ ಅಲರ್ಜಿ ಇರುತ್ತೋ, ಯಾರಿಗೆ ಹಾಲಿಂದ ಅವ್ರಿಗೆ ಜೀರ್ಣ ಆಗ್ತಾ ಇರಲ್ವೋ ಅವ್ರಿಗೆ ಈ ಮಲಬದ್ಧತೆ ಸಮಸ್ಯೆ ಕಾಡುತ್ತೆ. ಇದನ್ನು ಕಂಡುಹಿಡ್ಕೊಂಡು ನೀವು ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನ ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಇನ್ನು ಮನೇಲಿ ಮಾಡೋ ಚಿಕಿತ್ಸೆಗಳು ಅಂತಂದರೆ, ನೀವು 2 ಸ್ಪೂನ್ ಕೊಬ್ಬರಿ ಎಣ್ಣೆನೋ ಅಥವಾ ಹರಳೆಣ್ಣೆನೋ ನೀವು ನೀರಿಗೆ ಹಾಕೊಂಡು ಕುಡಿಯೋದ್ರಿಂದನೂ ಈ ಸಮಸ್ಯೆ ಕಡಿಮೆ ಆಗುತ್ತೆ. ಇದನ್ನೆಲ್ಲ ನೀವು ಮಾಡಿರ್ತೀರ ಅನ್ಸುತ್ತೆ, ಹಳ್ಳಿ ಕಡೆ ಮಾಡ್ತಾರೆ. ನೀವು ಯಾವುದರಿಂದ ಉಪಯೋಗ ಆಗಲಿಲ್ಲ ಅಂತಂದರೆ ದಯವಿಟ್ಟು ಮೆಡಿಕಲ್ ಟ್ರೀಟ್ಮೆಂಟ್ ಆದ ಡಲ್ಕೊಲ್ಯಾಕ್ಸ್ಗೆ ಹೋಗ್ಬೇಕಾಗುತ್ತೆ. ನೀವು ಅದನ್ನು ಉಪಯೋಗಿಸಿ. ಅದರಿಂದ ಸೈಡ್ ಎಫೆಕ್ಟ್ಸ್ ಅಂತೂ ಅಲ್ಲ, ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ನು ಬೇಕಾಗಿಲ್ಲ. ಆಮೇಲೆ liquid paraffin plus milk of magnesia ಅಂತ ಮಾಡಿರೋ ಆ್ಯಂಟಾಸಿಡ್ ಸಿಗುತ್ತೆ. ಇದು ಪ್ಯಾರಾಫಿನ್ ಮತ್ತು ಮಿಲ್ಕ್ ಆಫ್ ಮೆಗ್ನೀಸಿಯಾ ಕಾನ್ಸ್ಟಿಪೇಷನ್ಗೂ ಹೆಲ್ಪ್ ಆಗುತ್ತೆ, ಆಮೇಲೆ ನಿಮ್ಗೆ ಗ್ಯಾಸ್ಟ್ರೈಟಿಸ್ಗೂ ಹೆಲ್ಪ್ ಆಗುತ್ತೆ. ಇದನ್ನು ನೀವು 2-2 ಸ್ಪೂನ್ನ ಕುಡಿಬೋದು. ಸ್ಟ್ರೆಸ್ ಕೂಡ ಇಲ್ಲಿ ಕಾನ್ಸ್ಟಿಪೇಷನ್ಗೆ ಕಾರಣ ಆಗುತ್ತೆ. ಅದರಿಂದ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳಿ. ಆಮೇಲೆ ಹೊಟ್ಟೆ ಮೇಲೆ ಭಾರ ಬೀಳೋ ಅಂತ ಕೆಲವು ಯೋಗ ಪೋಸ್ಗಳು ಮಾಡೋದ್ರಿಂದನೂ ನಿಮಗೆ ಕಾನ್ಸ್ಟಿಪೇಷನ್ ಕಡಿಮೆ ಆಗುತ್ತೆ. ಇನ್ನೊಂದು ಆಹಾರ ಉತ್ಪನ್ನಗಳಲ್ಲಿ ಮಾಡ್ಬೇಕಾದ್ರೆ ಚಿಕಿತ್ಸೆ ಅಂತಂದರೆ ಕಾನ್ಸ್ಟಿಪೇಷನ್ ತುಂಬ ಅನುಕೂಲ ಆಗುತ್ತಪ್ಪ ಯಾವುದಪ್ಪ ಅಂತಂದರೆ ಅದು ಒಣ ಖರ್ಜೂರ ಮತ್ತು ಒಣ ದ್ರಾಕ್ಷಿ. ಒಣ ಖರ್ಜೂರ ಮತ್ತು ಒಣ ದ್ರಾಕ್ಷಿಗಳನ್ನ ನೀವು ಆದಷ್ಟು ಸೇವಿಸಿ. ಇದು ತುಂಬ ಖರ್ಚಿನ ಹಣ್ಣುಗಳೇನಾಗಿರಲ್ಲ, ಚೀಪಾಗೆ ಸಿಗುತ್ತೆ. ಅದರಿಂದ ಇದನ್ನು ತೊಗೊಂಡು ನೀವು ಕೂಡ ತೊಗೋಬೋದು. ಯಾಕೆಂದರೆ ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ನಿಮಗೆ ಕಾನ್ಸ್ಟಿಪೇಷನ್ಗೆ ಹೆಲ್ಪ್ ಆಗುತ್ತೆ.